ಬನ್ನಿ ಸ್ನೇಹಿತರೆ, ಅಶ್ವಗಂಧ, ಸಫೇದ್ ಮುಸ್ಲಿ ಮತ್ತು ಅಕರ್ಕರ ಗಿಡಮೂಲಿಕೆಗಳ ಬಗ್ಗೆ ತಿಳಿದುಕೊಳ್ಳೋಣ. ನಿಮಗೆ ಗೊತ್ತಿರಬಹುದು ಸ್ನೇಹಿತರೆ, ಶರೀರದ ತಾಕತ್ತನ್ನ ಹೆಚ್ಚಿಸಿಕೊಳ್ಳಲು ಈ ಔಷಧಿಗಳು ಬಹಳ ಉತ್ತಮ ಔಷಧಿಗಳಾಗಿವೆ. ಒಂದು ವೇಳೆ ನೀವು ನಿಮ್ಮ ಸಂಭೋಗ ಶಕ್ತಿಯನ್ನ ಹೆಚ್ಚಿಸಿಕೊಳ್ಳಲು ಬಯಸುತ್ತಿದ್ದರೆ, ನೀರಿನಂತಿರುವ ವೀರ್ಯವನ್ನ ಬೆಣ್ಣೆಯಂತೆ ಗಟ್ಟಿ ಮಾಡಿಕೊಳ್ಳಲು ಬಯಸುತ್ತಿದ್ದರೆ, ಬಾಲ್ಯದಲ್ಲಿ ಮಾಡಿದ ತಪ್ಪು ಕೆಲಸದಿಂದ ಉಂಟಾದ ಸಮಸ್ಯೆಗಳನ್ನ ನಿವಾರಿಸಿಕೊಂಡು ಈಗ ಬ್ರಹ್ಮಚರ್ಯ ಪಾಲನೆಯಲ್ಲಿ ಸಹಾಯ ಪಡೆದುಕೊಳ್ಳಲು ಬಯಸುತ್ತಿದ್ದರೆ ಇಂದಿನ ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಇದರಿಂದ ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತದೆ. ನಾವು ಮೊಟ್ಟ ಮೊದಲನೆಯದಾಗಿ ಅಶ್ವಗಂಧದ ಬಗ್ಗೆ ತಿಳಿದುಕೊಳ್ಳೋಣ. ವೀರ್ಯವನ್ನ ಗಟ್ಟಿ ಮಾಡುವಂತಹ ಔಷಧಿಗಳನ್ನ ಬ್ರಹ್ಮಚರ್ಯ ಪಾಲನೆ ಮಾಡುವಂತಹ ವ್ಯಕ್ತಿಗಳು ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಬಾರದು. ಏಕೆಂದರೆ ನಿಮ್ಮ ಶರೀರದಲ್ಲಿ ಉತ್ತೇಜನ ಹೆಚ್ಚಾಗುವ ಸಾಧ್ಯತೆ ಇರುತ್ತದೆ, ಸಂಭೋಗ ಮಾಡುವಂತಹ ಆಸೆ ಉಂಟಾಗುತ್ತದೆ. ಆದ್ದರಿಂದ ವಿಶೇಷ ಗಮನವಹಿಸಿ ಖಾಲಿ ಹೊಟ್ಟೆಯಲ್ಲಿ ಖಂಡಿತವಾಗಿ ಸೇವನೆ ಮಾಡಬೇಡಿ. ಅಶ್ವಗಂಧ ಆಗಿರಲಿ, ಶತಾವರಿ ಆಗಿರಲಿ, ಸಫೇದ್ ಮುಸುಲಿ ಆಗಿರಲಿ ಅಥವಾ ತಂಪು ಗುಣವುಳ್ಳ ಜ್ಯೇಷ್ಠ ಮಧುವೆ ಆಗಿರಲಿ, ಇವುಗಳನ್ನ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಬಾರದು. ನಿಮ್ಮ ಮನಸ್ಸಿನಲ್ಲಿ ಪ್ರಶ್ನೆ ಹುಟ್ಟುತ್ತದೆ, ಮತ್ತೆ ಇವುಗಳನ್ನ ಯಾವಾಗ ಸೇವನೆ ಮಾಡಬೇಕು? ಇವುಗಳನ್ನ ನೀವು ನಾಷ್ಟ ಮಾಡಿದ ನಂತರ ಸೇವನೆ ಮಾಡಬಹುದು. ನಾಷ್ಟ ಮಾಡಿದ ಅರ್ಧ ಗಂಟೆಯ ನಂತರ ಸೇವನೆ ಮಾಡುವುದು ಸರ್ವೋತ್ತಮ. ಬನ್ನಿ ಸ್ನೇಹಿತರೆ, ಅಶ್ವಗಂಧ ಬಗ್ಗೆ ತಿಳಿದುಕೊಳ್ಳೋಣ. ಅಶ್ವಗಂಧವನ್ನ ಡೈಜೆಸ್ಟ್ ಮಾಡಿಕೊಳ್ಳುವುದು ಹೇಗೆ? ಒಂದು ವೇಳೆ ನೀವು ಇದರ ಸಂಪೂರ್ಣ ಲಾಭವನ್ನ ಪಡೆದುಕೊಳ್ಳಲು ಬಯಸುತ್ತಿದ್ದರೆ ಇದನ್ನ ಸೇವಿಸುವ ಸರಿಯಾದ ವಿಧಾನವನ್ನ ತಿಳಿದುಕೊಳ್ಳಿ. ಅಶ್ವಗಂಧವನ್ನ ನಾನು ಮೂರು ಭಾಗಗಳಲ್ಲಿ ವಿಂಗಡಿಸಿದ್ದೇನೆ. ಮೊಟ್ಟ ಮೊದಲನೆಯದಾಗಿ ವಾತ ಪ್ರಕೃತಿಯವರು ಅಶ್ವಗಂಧವನ್ನ ಹೇಗೆ ಸೇವನೆ ಮಾಡಬೇಕು, ಪಿತ್ತ ಅಂದರೆ ಉಷ್ಣ ಪ್ರಕೃತಿಯವರು ಅಶ್ವಗಂಧವನ್ನ ಹೇಗೆ ಸೇವನೆ ಮಾಡಬೇಕು, ಇದನ್ನ ತಿಳಿದುಕೊಳ್ಳುವುದು ಅತ್ಯವಶ್ಯಕವಾಗಿದೆ. ಏಕೆಂದರೆ ಅಶ್ವಗಂಧದ ಗುಣಧರ್ಮವನ್ನ ನೋಡುವುದಾದರೆ ಇದು ಉಷ್ಣವಾಗಿದೆ. ಕೊನೆಯದಾಗಿ ಅಶ್ವಗಂಧವನ್ನ ಕಫ ಪ್ರಕೃತಿಯವರು ಹೇಗೆ ಸೇವನೆ ಮಾಡಬೇಕು ಎಂಬುದನ್ನ ತಿಳಿದುಕೊಳ್ಳೋಣ. ಮೊಟ್ಟ ಮೊದಲನೆಯದಾಗಿ ಉಷ್ಣ ಶರೀರವನ್ನ ಹೊಂದಿರುವವರು ಹೇಗೆ ಸೇವನೆ ಮಾಡಬೇಕು ಎಂಬುದನ್ನ ತಿಳಿದುಕೊಳ್ಳೋಣ. ಉಷ್ಣ ಶರೀರವನ್ನ ಹೊಂದಿರುವವರು ಅಶ್ವಗಂಧವನ್ನ ಕಲ್ಲು ಸಕ್ಕರೆಯ ಪೌಡರ್ನ ಜೊತೆಗೆ ಸೇವನೆ ಮಾಡಬೇಕು. ವಿಶೇಷ ಗಮನ ಕೊಡಿ, ಸ್ಕ್ರೀನ್ ಮೇಲೆ ತೋರಿಸಲಾಗುತ್ತಿರುವಂತಹ ಕಲ್ಲು ಸಕ್ಕರೆಯನ್ನೇ ಬಳಸಬೇಕು. ಸಣ್ಣ ಸಣ್ಣ ಕಟ್ಟಿಂಗ್ ಪೀಸ್ಗಳನ್ನ ಬಳಸಬಾರದು. ಏಕೆಂದರೆ ದೊಡ್ಡ ಕಲ್ಲು ಸಕ್ಕರೆ ಬಹಳ ತಂಪಾಗಿರುತ್ತದೆ. ತಂಪಾಗಿರುವ ಮತ್ತು ಉಷ್ಣವಾಗಿರುವ ಎರಡು ಪದಾರ್ಥಗಳನ್ನ ಮಿಶ್ರಣ ಮಾಡಿದರೆ ಅದರ ಗುಣಧರ್ಮ ಬ್ಯಾಲೆನ್ಸ್ ಆಗುತ್ತದೆ. ಅಂದುಕೊಳ್ಳಿ, ನೀವು 2.5 ಗ್ರಾಂ ಅಶ್ವಗಂಧ ಪೌಡರ್ ಅನ್ನ ತೆಗೆದುಕೊಂಡಿದ್ದೀರಿ ಎಂದರೆ ನೀವು 1 ಚಮಚ ಕಲ್ಲು ಸಕ್ಕರೆಯ ಪೌಡರ್ ಅನ್ನ ತೆಗೆದುಕೊಳ್ಳಬೇಕು ಮತ್ತು 2 ಚಮಚ ದೇಸಿ ಹಸುವಿನ ತುಪ್ಪವನ್ನ ತೆಗೆದುಕೊಂಡು ಇವೆರಡನ್ನ ಚೆನ್ನಾಗಿ ಮಿಶ್ರಣ ಮಾಡಿ ನೀವು 1 ಗ್ಲಾಸ್ ಹಾಲಿನೊಂದಿಗೆ ಸೇವನೆ ಮಾಡಿ. ಹಾಲು ಅತಿಯಾಗಿ ಬಿಸಿಯಾಗಿರಬಾರದು, ಉಗುರು ಬೆಚ್ಚಗೆ ಇರಬೇಕು. ಈಗ ಸ್ನೇಹಿತರೆ, ಸಫೇದ್ ಮುಸ್ಲಿ ಬಗ್ಗೆ ತಿಳಿದುಕೊಳ್ಳೋಣ. ಇದನ್ನ ನ್ಯಾಚುರಲ್ ವಯಾಗ್ರಾ ಎಂದು ಕರೆಯುತ್ತಾರೆ. ಅಂದರೆ ಒಂದು ವೇಳೆ ಸಫೇದ್ ಮುಸ್ಲಿ ಡೈಜೆಸ್ಟ್ ಆದರೆ ಇದರ ಸಂಪೂರ್ಣ ಲಾಭಗಳು ನಿಮ್ಮ ಶರೀರದಲ್ಲಿ ಕಾಣಿಸಿಕೊಳ್ಳುತ್ತವೆ. ಇದರ ಸೇವನೆಯಿಂದ ತೂಕ ಹೆಚ್ಚಾಗುತ್ತದೆ, ಶರೀರದಲ್ಲಿ ಮಾಂಸಧಾತು ಸಾಕಷ್ಟು ಪ್ರಮಾಣದಲ್ಲಿ ವೃದ್ಧಿಯಾಗುತ್ತದೆ, ವೀರ್ಯ ಅತ್ಯಂತ ವೇಗವಾಗಿ ಗಟ್ಟಿಯಾಗುತ್ತದೆ, ಸಂಭೋಗ ಶಕ್ತಿ ಬೂಸ್ಟ್ ಆಗುತ್ತದೆ. ಒಂದರ್ಥದಲ್ಲಿ ಹೇಳಬಹುದು, ಯಾರು ಅತ್ಯಧಿಕವಾಗಿ ಅಲುಗಾಡಿಸಿಕೊಂಡು ತಮ್ಮ ಶರೀರದ ಸತ್ಯ ನಾಶ ಮಾಡಿಕೊಂಡಿದ್ದಾರೆ ಅಂತವರು ಇದರ ಸೇವನೆ ಮಾಡಿದರೆ ನಿಶ್ಚಿತವಾಗಿ ಒಂದೆರಡು ತಿಂಗಳಲ್ಲಿ ಅವರಿಗೆ ಸಂಪೂರ್ಣ ಲಾಭ ಕಾಣಿಸಿಕೊಳ್ಳುತ್ತವೆ. ಬನ್ನಿ ತಿಳಿದುಕೊಳ್ಳೋಣ ಇದನ್ನ ಡೈಜೆಸ್ಟ್ ಮಾಡಿಕೊಳ್ಳುವುದು ಹೇಗೆಂದು. ಇದನ್ನ ಡೈಜೆಸ್ಟ್ ಮಾಡಿಕೊಳ್ಳಲು ಮೊಟ್ಟ ಮೊದಲನೆಯದಾಗಿ ಗಮನದಲ್ಲಿಟ್ಟುಕೊಳ್ಳಿ, ನಿಮಗೆ ಮಲಬದ್ಧತೆಯ ಸಮಸ್ಯೆ ಇರಬಾರದು. ನಿಮ್ಮ ಹೊಟ್ಟೆ ಸಂಪೂರ್ಣವಾಗಿ ಶುದ್ಧವಾಗಿರಬೇಕು. ಒಂದು ವೇಳೆ ನಿಮಗೆ ಮಲಬದ್ಧತೆಯ ಸಮಸ್ಯೆ ಇದ್ದರೆ ಮೊದಲು ಮಲಬದ್ಧತೆಯ ಸಮಸ್ಯೆಯನ್ನ ದೂರ ಮಾಡಿಕೊಳ್ಳಿ, ಆನಂತರ ಇದರ ಸೇವನೆಯನ್ನ ಮಾಡಿ. ಇದನ್ನ ಅಶ್ವಗಂಧದೊಂದಿಗೆ ಕಂಪೇರ್ ಮಾಡಿದರೆ ಇದು ಅಶ್ವಗಂಧಕ್ಕಿಂತ ಗುರು, ಅಂದರೆ ಹೆವಿ ಡೈಜೆಸ್ಟಿವ್ ಆಗಿರುತ್ತದೆ, ಅಂದರೆ ನಿಧಾನವಾಗಿ ಜೀರ್ಣವಾಗುತ್ತದೆ. ಸ್ನೇಹಿತರೆ, ಕೆಲ ವಿಶೇಷ ಔಷಧಿಗಳಿರುತ್ತವೆ, ಅವುಗಳನ್ನ ಕಡಿಮೆ ಪ್ರಮಾಣದಲ್ಲಿ ಸೇವನೆ ಮಾಡುವುದೇ ಪರ್ಯಾಪ್ತವಾಗಿರುತ್ತದೆ. ಅದರಲ್ಲಿ ಸಫೇದ್ ಮುಸ್ಲಿ ಕೂಡ ಒಂದಾಗಿದೆ. ಇದರ ಸೇವನೆಯನ್ನ ನೀವು ಒಂದು ಚಮಚದ 1/4 ಭಾಗವನ್ನ ಸೇವನೆ ಮಾಡಬೇಕು, ಅಂದರೆ ಕಾಲು ಚಮಚ ಪ್ರಮಾಣದಲ್ಲಿ ಸೇವನೆ ಮಾಡಬೇಕು. ಯಾವುದರ ಜೊತೆಗೆಂದರೆ, ಒಂದು ವೇಳೆ ನೀವು ವೀರ್ಯವನ್ನ ಪುಷ್ಟಿ ಮಾಡಿಕೊಳ್ಳಲು ಬಯಸುತ್ತಿದ್ದರೆ ತುಪ್ಪದೊಂದಿಗೆ, ಅಥವಾ ನೀವು ವೇಟ್ ಗೇನ್ ಮಾಡಿಕೊಳ್ಳಲು ಬಯಸುತ್ತಿದ್ದರೆ ಹಾಲಿನೊಂದಿಗೆ, ಎರಡನ್ನೂ ಹೆಚ್ಚಿಸಿಕೊಳ್ಳಲು ಬಯಸುತ್ತಿದ್ದರೆ ಹಾಲು ಮತ್ತು ತುಪ್ಪದೊಂದಿಗೆ ಸೇವನೆ ಮಾಡಬೇಕು. ಇದರ ಜೊತೆ ಜೊತೆಗೆ ನೀವು ವ್ಯಾಯಾಮ ಅಂದರೆ ಹೆವಿ ಕಠೋರ ವ್ಯಾಯಾಮವನ್ನ ಮಾಡಿ. ಈಗ ತಿಳಿದುಕೊಳ್ಳೋಣ ಸ್ನೇಹಿತರೆ ಅಕರ್ಕರಾದ ಬಗ್ಗೆ. ಬಹುಶಃ ನಿಮಗೆ ಇದರ ಬಗ್ಗೆ ಗೊತ್ತಿಲ್ಲ ಅನಿಸುತ್ತದೆ. ಅಕರ್ಕರಾದ ಗುಣಧರ್ಮದ ಅನುಸಾರ ಇದು ಬಹಳ ಉಷ್ಣವಾಗಿರುತ್ತದೆ. ಇದು ಉಷ್ಣ ಗುಣದ ಜೊತೆ ಜೊತೆಗೆ ವೀರ್ಯವನ್ನ ಬಹಳ ವೇಗವಾಗಿ ವೃದ್ಧಿಸುತ್ತದೆ. ಇದರ ಸೇವನೆಯನ್ನ ಕೂಡ ಅಶ್ವಗಂಧದಂತೆ ಕಲ್ಲು ಸಕ್ಕರೆ ಮತ್ತು ಹಾಲಿನೊಂದಿಗೆ ಮಿಶ್ರಣ ಮಾಡಿ ಸೇವನೆ ಮಾಡಿ, ಏಕೆಂದರೆ ಇದು ಅತ್ಯಂತ ಉಷ್ಣ ಗುಣವನ್ನ ಹೊಂದಿದೆ. ಸ್ನೇಹಿತರೆ, ನೀವು ಅತ್ಯಧಿಕ ದುರ್ಬಲರಾಗಿದ್ದರೆ, ಆಯಾಸ, ಸುಸ್ತು, ನಿಶಕ್ತಿಯಿಂದ ಬಳಲುತ್ತಿದ್ದರೆ ಹಾಗೂ ಯೌವನದಲ್ಲಿ ಇರಬೇಕಾದಂತಹ ಸ್ಫೂರ್ತಿ ಉತ್ಸಾಹ ನಿಮ್ಮಲ್ಲಿಲ್ಲವೆಂದರೆ, ಮುಖದಲ್ಲಿ ಕಾಂತಿ, ತೇಜಸ್ಸು, ಓಜಸ್ಸು ಕಡಿಮೆಯಾಗಿದ್ದರೆ ಮತ್ತು ಅತ್ಯಧಿಕವಾಗಿ ಅಲುಗಾಡಿಸಿಕೊಂಡು ನಿಮ್ಮ ದೇಹವನ್ನ ಸತ್ತ ಹೆಣದಂತೆ ಸತ್ಯಾನಾಶ ಮಾಡಿಕೊಂಡಿದ್ದರೆ, ಈ ಗಿಡಮೂಲಿಕೆಗಳಲ್ಲದೆ ಇನ್ನೂ ಅನೇಕ ವಿಶೇಷ ಹಿಮಾಲಯದ ಗಿಡಮೂಲಿಕೆಗಳನ್ನ ಬಳಸಿ ತಯಾರಿಸಿದ ದೇಸಿ ತಾಕತ್ ಔಷಧಿ ನಮ್ಮ ಹತ್ತಿರ ಸಿಗುತ್ತದೆ. ಇದರ ನಿರಂತರ 2 ತಿಂಗಳ ಸೇವನೆಯಿಂದ ನಿಮ್ಮ ಎಲ್ಲ ಸಮಸ್ಯೆಗಳಿಂದ ಮುಕ್ತಿಯನ್ನ ಪಡೆದುಕೊಂಡು ನಿಮ್ಮ ಶರೀರದಲ್ಲಿ ಪುನಃ ಎತ್ತಿನಂತಹ ಭಯಾನಕ ತಾಕತ್ತನ್ನ ಪಡೆದುಕೊಳ್ಳಬಹುದು. ನಮ್ಮ ಔಷಧಿಯನ್ನು ಆರ್ಡರ್ ಮಾಡಲು ಸ್ಕ್ರೀನ್ ಮೇಲೆ ತೋರಿಸಲಾಗುತ್ತಿರುವ ಮೊಬೈಲ್ ನಂಬರ್ಗೆ ಸಂಪರ್ಕ ಮಾಡಬಹುದು. ಧನ್ಯವಾದಗಳು ಸ್ನೇಹಿತರೆ. ಜೈ ಹಿಂದ್, ಜೈ ಭಾರತ್.